ತುಂಬಾ ಜನ ಕೇಳ್ತಿದ್ರ ಸರ್ ಜಂಜಾಟ ಸಾಕಾಗ್ಬಿಟ್ಟಿದೆ ಅಂತ ಎಲ್ಲಾದ್ರೂ ಹೋಗ್ಬಿಡ್ಬೇಕು ರಿಲ್ಯಾಕ್ಸ್ ಆಗ್ಬೇಕು ಸರ್ ಅಂತ ನಾವು ಹತ್ತಾರ ಕೆಲಸ ಮಾಡ್ತಾ ಇರ್ತೀವಿ ಬಟ್ ಹೋಗೋದಕ್ ಸಮಯ ಆಗಲ್ಲ ಬಟ್ ರಿಲ್ಯಾಕ್ಸ್ ಆಗ್ಬೇಕು ಹೇಗಾಗ್ಬೇಕು ಝೀರೋ ಆಗ್ಬೇಕು ಡೆಫಿನೆಟ್ ಆಗಿ ಮೆಂಟಲ್ ಸ್ಟ್ರೆಸ್ನ ಕಡಿಮೆ ಮಾಡಬೇಕು ಅಂತಂದ್ರೆ ನಾವು ಡೀಪ್ ಮೆಡಿಟೇಷನ್ ಮಾಡ್ತೀವಿ ನಿಮ್ಮ ಎಲ್ಲಾ ಆಲೋಚನೆಗಳು ಸ್ತಬ್ಧ ಆಗ್ತವೆ ಝೀರೋ ಹೋಗ್ತವೆ ಮತ್ತೆ ಮೈಂಡ್ ರಿಫ್ರೆಶ್ ಆಗುತ್ತೆ ಹೊಸ ಜನ ಮನುಷ್ಯರಾಗ್ತದೆ ಮೈಂಡ್ ಸ್ಟ್ರೆಸ್ ಫ್ರೀ ಅಂದ್ರೆ ಡೆಫಿನೆಟ್ ಆಗಿ ಅದಕ್ಕೊಂದು ಎರಡು ಕಲರ್ ವರ್ಕ್ ಆಗುತ್ತೆ ಪಿಂಕ್ ಅಂಡ್ ಬ್ಲ್ಯಾಕ್ ಸೊ ಬ್ಲ್ಯಾಕ್ ನಿಮ್ಮ ಮನಸ್ಸನ್ನ ಜೀರೋ ಮಾಡುತ್ತೆ ಪಿಂಕ್ ನಿಮ್ಮ ಮಾನಸಿಕವಾದ ಒಂದು ನೆಮ್ಮದಿ ಕೊಡುತ್ತೆ ಬಲಗೈ ಮಧ್ಯದ ಬೆರಳಿಗೆ ಪಿಂಕ್ ಕಲರ್ ಹಾಕಿ ಜಸ್ಟ್ ಡಾಟ್ ಇಷ್ಟೇ ಇಷ್ಟು ಚಿಕ್ಕ ಡಾಟ್ ಹಾಕಿ ಈ ಡಾಟ್ ಹಾಕಿದಾಗ ಆಟೋಮೆಟಿಕಲಿ ನಿಮ್ಮ ಮಾನಸಿಕವಾದ ಒಂದು ನೆಮ್ಮದಿ ಪಡಿತೀರಾ ಬಟ್ ಆಲೋಚನೆಗಳನ್ನು ಜೀರೋ ಮಾಡಬೇಕು ಅಂದರೆ ಅದೇ ಬಲಗೈ ಹೆಬ್ಬಟ್ಟಿಗೆ ನೀವು ಬ್ಲ್ಯಾಕ್ ಕಲರ್ ಹಾಕಿ ಚಿಕ್ಕದಾಗಿ ಬ್ಲಾಕ್ ಕಲರ್ ಬ್ಲ್ಯಾಕ್ ಹಾಕಿ ಪಿಂಕ್ ಹಾಕಿ ಯಾವುದೇ ಎಷ್ಟೇ ಸ್ಟ್ರೆಸ್ ಅಲ್ಲಿ ಇರ್ಬೋದು ನೀವು ವಿತಿನ್ ತ್ರೀ ಟು ಫೋರ್ ಡೇಸ್ ಅಲ್ಲಿ ನಿಮ್ಮ ಕೆಲಸಗಳನ್ನು ಸ್ಟ್ರೆಸ್ ಫ್ರೀಯಾಗಿ ಮಾಡ್ತೀರಾ ಬಸವ ಅಕಾಡೆಮಿ ನೋಡಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ನಾವು ಇದ್ದೀವಿ ನಮ್ಮ ಉದ್ದೇಶ ಇಷ್ಟೇ ನೀವು ಮೆಡಿಸಿನ್ ಫ್ರೀ ಆಗಿ ಥ್ಯಾಂಕ್ ಯು ವೆರಿ ಮಚ್